ಕ್ರಿಕೆಟ್ ಮ್ಯಾಚು ಮತ್ತು ಸಿನಿಮಾ ಎಲ್ಲರನ್ನೂ ಒಟ್ಟುಗೂಡಿಸುತ್ತೆ.
ಇಂಟ್ರಾಕ್ಷನ್
ಆ ಒಂದು ಇದರಲ್ಲಿ, ಆ ಮಾಧ್ಯಮದಲ್ಲಿ ನಮಗೆ ಬೇಜಾರಾಗುತ್ತೆ, ಬರೀ ಹೊಡೆದಾಟ ಬಡದಾಟ, ಲಾಂಗು ಮಚ್ಚು ಅದನ್ನ ನೋಡಿ.
ಅಟ್ಲೀಸ್ಟ್ 70s 80s ಆ ಕೆಲಸ ಆಗಿದೆ ಅಲ್ವಾ? 90s 2000 ಏನಾಯ್ತು? ಅಲ್ಲಿಂದಾನೇ ನಮ್ಮ ಪ್ರೇಕ್ಷಕರು ಬರೋದು ನಿಲ್ಸಿದ್ದು. ಫೀಚರ್ ಫಿಲ್ಮ್ ಮಾಡಿ ಥಿಯೇಟರ್ ರಿಲೀಸ್ ಮಾಡೋವರೆಗೂ ಯಾರು ನಿಮ್ಮನ್ನು ಫಿಲ್ಮ್ ಮೇಕರ್ ಅಂತ ಕನ್ಸಿಡರ್ ಮಾಡಲ್ಲ. ಸೊ ನಾನು ಏನೇನು ಮಾಡಿ ಬಂದಿದ್ರು, ನಾನು ಗಂಟು ಮುಟ್ಟೆ ಮಾಡಿದ್ಮೇಲೆ ಜನ ಇವಳು ಡೈರೆಕ್ಷನ್ ಮಾಡ್ತಾಳೆ ಅಂತ.
ಸಾಮಾನ್ಯವಾಗಿ ಜನರು ತುಂಬ ಕ್ಲಾರಿಟಿ ಇರೋದಿಲ್ಲ ಜೀವನದಲ್ಲಿ. ಅದು ನಾವು ಹೀರೋಯಿಸಮ್ ಮೂಲಕ ನಾವು ಕ್ಲಾರಿಟಿ ಅಂತ ತೋರಿಸಿ ಕೆಟ್ಟದ್ದು ಮಾಡಿದ್ರೂ ಅದು ಓಕೆ ಅಂತ ನಾವು ಜಡ್ಜ್ ಮಾಡಿ ಸಿನಿಮಾ ಮಾಡಿಬಿಡ್ತೀವಿ. ಹೀರೋ 100 ಜನ ಕೊಲೆ ಮಾಡಿ ಅವ್ರ ಮಕ್ಳಿರಲ್ವಾ, ಅವ್ರಿಗೆ ತಂದೆ ತಾಯಿ ಇಲ್ವಾ, ಅವ್ನು ಸತ್ತವನು, ಆ ಜೀವಕ್ಕೆ ಏನು ರೆಸ್ಪೆಕ್ಟ್ ಇಲ್ವಾ?
ಒಬ್ಬ ಪುರುಷನ ಕಣ್ಣಿಂದ ಹೆಣ್ಣನ್ನು ನೋಡಬಹುದಾದ ಮಿತಿಯ ಅಭಿವ್ಯಕ್ತಿ ಅಂತ ಅನಿಸೋದು ನನಗೆ. ಅಂದರೆ ಹೆಣ್ಣೇ ಹೆಣ್ಣನ್ನು ಭಾವಿಸೋದಕ್ಕೂ, ನಮ್ಮಲ್ಲಿ ಕಾರಂತರು ಚೋಮನ ದುಡಿ ಬರೆದಾಗ ಇದೇ ವಾದ ಹುಟ್ಕೊಳ್ತು.
ಹ್ಞೂ
ಚೋಮನ ದುಡಿ ಬರೀಲಿಕ್ಕೆ ಕಾರಂತರಿಗೆ ಏನು ಅರ್ಹತೆ ಇದೆ ಅಂತ.
ಹೌದು.
ಎಸ್ ಒಬ್ಬ ಬ್ರಾಹ್ಮಣ ಕಮ್ಯುನಿಟಿಯಿಂದ ಬಂದಂಥ ಒಬ್ಬ ಮನುಷ್ಯನ ಅವನ ಅನುಭವ ಎಷ್ಟು ಗಾಢವಾಗಿರ್ಲಿಕ್ಕೆ ಸಾಧ್ಯ, ಎಷ್ಟು ಗೂಢವಾಗಿರ್ಲಿಕ್ಕೆ ಸಾಧ್ಯ ಅಂತ ಈ ಥರದ ಪ್ರಶ್ನೆ ಕಾಡುತ್ತೆ ಅದು.
ಹ್ಞೂ ಹ್ಞೂ ಹೌದು.
ನೀವು ಆ ಥರದ ನೆಲೆಯಲ್ಲಿ ಏನಾದರೂ ಹುಡುಕಾಟ ಮಾಡ್ತಾ ಇದ್ದೀರಾ?
ಅಂದರೆ ಅವ್ರಿಗೆ ಎಷ್ಟು ಮಾಡ್ತಾ ಇದ್ದಾರೆ, ಮಾಡ್ದೇನೆ ಇರೋದಕ್ಕಿಂತ ಮಾಡೋದು ಓಕೆ, ಬಟ್ ಮಾಡೋದನ್ನೇ ಎಷ್ಟು ಎಷ್ಟು ಸತ್ಯವಾಗಿ ಮಾಡ್ತಾ ಇದ್ದಾರೆ ಅದು ಒಂದು. ಸೊ ಇವಾಗ ಸುಮಾರು ಹುಡುಗಿಯರ ಕಥೆಗಳು ಬಂದಿದ್ದಾವೆ ಹುಡುಗರ ದೃಷ್ಟಿಕೋನದಲ್ಲಿ. ಇವಾಗ ಪುಟ್ಟಣ್ಣ ಅವ್ರದ್ದೇ ತೊಗೊಳ್ಬೋದು, ಅವ್ರು ಮಾಡಿದ್ದಾರೆ at least to that extent okay.
ಅಲ್ಲ, ಆತ್ಯಂತಿಕ ಪ್ರಯತ್ನ ಅದು.
ಹೌದು,
ನಮ್ಮಲ್ಲಿ ನೀವು ಭಾರತೀಯ ಚಿತ್ರರಂಗದಲ್ಲಿ ನೋಡಿದ್ರೆ ಪುಟ್ಟಣ್ಣ ಹೋದಷ್ಟು ನಿಯರೆಸ್ಟ್
ಖಂಡಿತ ಖಂಡಿತ.
ಯಾ.
ಅಲ್ಲಿ ಬಾಲಚಂದರ್ ಅವರು, ಇಲ್ಲಿ ಪುಟ್ಟಣ್ಣ ಅವರು, ಸೊ ಬಾಲು ಮಹೇಂದರ್ ಅವರು.
ಬೇರೆ ಎಲ್ಲೂ ಕಾಣೋದಿಲ್ಲ. ಹಾಂ, ಬಾಲಚಂದರು ಅಲ್ಲಿ. ಹೌದು ಹೌದು,
ಸೊ ಅಟ್ಲೀಸ್ಟ್ 70s 80s ಆ ಕೆಲಸ ಆಗಿದೆ ಅಲ್ವಾ?
ಹ್ಮ್
90s 2000 ಏನಾಯಿತು?
ಹ್ಮ್
ಅಲ್ಲಿಂದಾನೇ ನಮ್ಮ ಪ್ರೇಕ್ಷಕರು ಬರೋದು ನಿಲ್ಸಿದ್ದು.
ಪರ್ವರ್ಟೆಡ್ ಅಂತ ಕರೆಯಬಹುದಾದಂಥ ಯುಗ ಅದು.
ಅದನ್ನು ನಾನು ಹೇಳೋಕ್ಕಾಗಲ್ಲ ಸರ್, ನಾನು
ಹಾಂ, ಪರ್ವರ್ಟೆಡ್ ಅನ್ಬಹುದಾದಂಥ ಯುಗ ಅದು 90ರಿಂದ ಈಚೆ. ನೀವು ಸಿನಿಮೆಟಿಕ್ ಅಂತ ಏನು ಭಾಷೆ ಬಳಸ್ತೇವಲ್ಲ, ಸಿನಿಮೆಟಿಕ್ ಯುಗ ಅದು.
ಹ್ಞೂ ಹ್ಞೂ
ಅದು ಬದುಕಿಗೂ ಅದಕ್ಕೂ ಸಂಬಂಧ ಇಲ್ಲ, ಭಾವಕ್ಕೂ ಅದಕ್ಕೂ ಸಂಬಂಧ ಇಲ್ಲ.
ಹೌದು. ಅದರೊಳಗೂ ಕೆಲವೊಂದು ಅಲ್ಲಿ ಇಲ್ಲಿ ಜೀವನ. ಇವಾಗ ತೆಲುಗುಲಿ ಜಯಂ ಅಂತ ಒಂದು ಸಿನಿಮಾ ಬಂತು ಸರ್, ಕಮರ್ಷಿಯಲ್ ಸ್ಪೇಸಲ್ಲೇ, ಬಟ್ ತುಂಬ ರೂಟೆಡ್.
ಹೌದು, ನೋಡಿ, ಹೌದು.
ನಂಗೆ ತುಂಬ ಇಷ್ಟ ಆಗುತ್ತೆ ಆ ಸಿನಿಮಾ. ಸೊ ನೀವು ಕಮರ್ಷಿಯಲ್ ಸ್ಪೇಸಲ್ಲಿ ಕೂಡ ಅಥೆಂಟಿಕ್ ಆಗಿ ವರ್ಲ್ಡ್ ಬಿಲ್ಡಿಂಗ್ ಮಾಡಿ ರೂಟೆಡ್ ಕಥೆಗಳನ್ನ ಹೇಳ್ಬಹುದು. ನೋ,
ಬಾಂಬೆಯಲ್ಲಿ ಮಣಿರತ್ನಂ ಅಂಥ ಕೆಲವು ಪ್ರಯತ್ನಗಳನ್ನು ಮಾಡಿದ್ದಾರೆ.
ಹೌದು, ಮಣಿರತ್ನಮ್ದು ಸುಮಾರು ಸಿನಿಮಾಗಳು
ಹೌದು
ಹಾಂ, ನೀವಲ್ಲಿ ಅವಳು ಆ ಕೋಟೆಯಿಂದ ಕೆಳಗೆ ಓಡೋಗ್ತಾ ಇರುವಾಗ ಅವಳ ಬುರ್ಕ ಒಂದು ಮುಳ್ಳಿಗೆ ತಾಗತ್ತೆ.
ಅದೇ ಸ್ಪೇಸಲ್ಲೇ ಇರೋದು. ಹೌದು, ಸಿಗಾಕೊಂಡು, ಹೌದು
ಕೇವಲ ಬುರ್ಕ ಹರಿದ ಕತೆ ಅಲ್ಲ ಅದು,
ಹೌದು,
ಹೌದು ಹೌದು.
ಒಂದು ಇಡೀಯದಾದಂಥ ಒಂದು ಯುಗಾಂತರದ, ಬಿಡಿಸಿಕೊಳ್ಳುವ ಯುಗಾಂತರದ ಪ್ರಶ್ನೆ ಅದು.
ಅಬ್ಸಲ್ಯೂಟ್ ಅಬ್ಸಲ್ಯೂಟ್ಲಿ,
ಆ ಸೀನನ್ನು ಹಾಗೆ ನೋಡಬೇಕು ಅಂತ ನಾನು ಭಾವಿಸೋದು.
ಹೌದು. ಅಂಡ್ ಎಷ್ಟು ವಿಜುವಲಿ ಪೋಯಟ್ರಿ ಥರ ತೋರಿಸಿದ್ರು ಅವರು.
ಹಾಂ,
ಅದು ಈ ಮಾಧ್ಯಮದ ಗಟ್ಟಿತನ. ತೋರಿಸ್ಬೋದು ನೀವು ಏನು ಹೇಳ್ದೇನೆ, ವಿಜುವಲಿ ಒಂದು ಬಿಟ್ಟಲ್ಲಿ ಬಂದು ಹೋಗುತ್ತೆ ಅಷ್ಟೇ. ಆ್ಯಂಡ್ ಆ ಥರ ಅವ್ರದ್ದು ಪ್ರಯತ್ನಗಳಾಗಿದೆ, ಇಲ್ಲಿ ಆ ಥರ ಆಗಿಲ್ಲ.
ಈ ಮಾಧ್ಯಮವನ್ನು ನಾವು ಉಪಯೋಗಿಸ್ಕೋತಾ ಇಲ್ಲ ಆ ಒಂದು ಮಟ್ಟಿಗೆ.
ನಾವು
ಅದು ಒಂಥರ ಕಷ್ಟವಾಗುತ್ತೆ ನೋಡಿದರೆ. ಅದು ಬಿಗ್ ಸ್ಕ್ರೀನ್ ಕಮ್ಯುನಲ್ ಸ್ಪೇಸ್ ಎಷ್ಟು ಮುಖ್ಯ ನಮಗೆ ಸಿನಿಮಾ. ಒಂದು ಅಷ್ಟು ಕ್ರಿಕೆಟ್ ಮ್ಯಾಚು ಮತ್ತು ಸಿನಿಮಾ ಎಲ್ಲರನ್ನೂ ಒಟ್ಟುಗೂಡಿಸುತ್ತೆ.
ಇಂಟ್ರಾಕ್ಷನ್
ಆ ಒಂದು ಇದರಲ್ಲಿ, ಆ ಮಾಧ್ಯಮದಲ್ಲಿ ನಮಗೆ ಬೇಜಾರಾಗುತ್ತೆ, ಬರೀ ಹೊಡೆದಾಟ ಬರೋದು, ಹೊಡೆದಾಟ, ಲಾಂಗು ಮಚ್ಚು ಅದನ್ನ ನೋಡಿ ಇರಲಿ ಪರವಾಗಿಲ್ಲ, ಬಟ್ ಬರೀ ಅದನ್ನೇ ನೋಡಿ ಕಷ್ಟ.
ಸರ್, ಬೇರೆ ಬೇರೆ ದೇಶದಲ್ಲಿ ಕೂಡ ಅಂಡರ್ ವರ್ಲ್ಡ್ ಸಿನಿಮಾಗಳು ಬಂದಿದ್ದಾವೆ. ಗಾಡ್ ಫಾದರ್ಗಿಂತ ದೊಡ್ಡ ಸಿನಿಮಾ ಬೇಕಾಗಿಲ್ಲ.
ಹೌದು
ಅಲ್ಲಿ ಬರೀ ಗ್ಲೋರಿಫಿಕೇಶನ್ ಆಫ್ ವೈಲೆನ್ಸ್ ಆಗಿಲ್ಲ, ಪ್ರತಿ ಪಾತ್ರಗಳನ್ನ ನಮಗೆ ಪರಿಚಯ ಮಾಡಿಕೊಡೋ ರೀತಿ ಇದೆ,
ನಾಯಕನಲ್ಲಿ ಕಾಣುತ್ತೆ ಅದು.
ನೋಡಿ,
ನಾಯಕನಲ್ಲಿ ಕಾಣುತ್ತೆ. ಸೊ ನಮಗೆಲ್ಲ ಅವರು ಗುರುಗಳು ಸರ್. ಕೆ ವಿಶ್ವನಾಥ್ ಸರ್ ನನಗೆ, ನಾನು ಅವ್ರನ್ನ ಯಾವಾಗಲೂ ದ್ರೋಣಾಚಾರ್ಯರು ಅಂತ ಹೇಳ್ತೀನಿ. ಅವರು ಸಿನಿಮಾಗಳಲ್ಲಿ ಹೆಂಗೆ because ನಾನು ಕೋಲಾರಲ್ಲಿ ಬೆಳೆದ ಹುಡುಗಿ, ಸೊ ನನಗೆ ತೆಲುಗು ತಮಿಳ್ ಸಿನಿಮಾಗಳು ಅಷ್ಟೇ ಬರೋದು, ಕನ್ನಡ ಅಷ್ಟೇ. ಸೊ ನಾನು ಅದನ್ನೆಲ್ಲ ನೋಡಿ ಬೆಳೆದಿರೋದ್ರಿಂದ ನನ್ನ ಸ್ವಲ್ಪ ನೋಡೋ ರೀತಿ ಸ್ವಲ್ಪ ಚೇಂಜ್ ಆಯಿತು. Because ನಮ್ಮ ಅಪ್ಪ ಅಮ್ಮ ನಂಗೆ ಪುಟ್ಟಣ್ಣ ಸಿನಿಮಾ ತೋರಿಸೋರು, ಕೇಶವನಾಥ್ ಸರ್ ಸಿನಿಮಾ ತೋರಿಸೋರು, ಮಣಿರತ್ನಂ ಸಿನಿಮಾಗಳು ತೋರಿಸೋರು. ಸೊ ಇವರೆಲ್ಲ ಹೌದು.
ಒಳ್ಳೆ ಸಿನಿಮಾ ತೋರಿಸಿದ್ದಾರೆ, ಒಳ್ಳೆ ದಾರಿ ಅದು.
ಇಲ್ಲ, ನಮ್ಮಪ್ಪ ಗೊತ್ತಿಲ್ದಿರೋ ತರ್ಕನೂ ತೋರಿಸಿದ್ರು ನನಗೆ. ಹೊರಗೆ ಬಂದ್ಬಿಟ್ಟು ನಮ್ಮಮ್ಮ ಏನ್ರಿ ಕರ್ಕೊಂಡು ನೋಡಿ, 8 9 ವರ್ಷ ಅವಾಗ ಏನು ತೋರಿಸ್ತಾ ಇದ್ದೀರಾ ನನ್ನ ಮಗಳಿಗೆ ನೀವು ಅಂತ.
ಆವಾಗ ಸರ್ಟಿಫಿಕೇಶನ್ ಬೇರೆ ತರ ಇತ್ತಲ್ಲ, ಇವು ಅವಾಗೆಲ್ಲ.
ಇವನೋ ಇವೇ ಬಂದ್ಬಿಟ್ಟಿತ್ತು
U bar A ಅಂತ ಇರ್ತಿತ್ತು,
ಸರ್. ನಾನು ಮನೆಗೆ ಹೋಗಿ ಯೋಚನೆ ಮಾಡ್ತಾ ಇದ್ದೀನಿ, ಏನದು ಸಿನಿಮಾ ಅರ್ಥನೇ ಆಗಿಲ್ವಲ್ಲ ಅಂತೆಲ್ಲ. ಸೊ ಅವಾಗೆಲ್ಲ ಯೋಚನೆ ಮಾಡ್ತಿಲ್ಲ, ಈ ಸಿನಿಮಾ ಮಕ್ಕಳಿಗೆ ತೋರಿಸ್ಬಾರ್ದಾ ಬೇಡ.
ತರ್ಕದ ಆಚೆ ಅದು.
ರೈಟ್.
ಸೊ ಬಟ್ ಅದೇ ನಮ್ಮ ಪ್ರಯತ್ನ ಅದೇ, ಲೈಕ್ ಹೇಳೋದು ಎಂಗೇಜಿಂಗ್ ಆಗಿ ಹೇಳಿ, ಅದ್ರೊಳಗಡೆ ನಾವೇನು ಹೇಳಬೇಕು ಕಥೆ ಮೂಲಕ, ತುಂಬ ಪ್ರೀಚ್ ಮಾಡ್ದಿರಾ ಕಥೆ ಮೂಲಕ ಹೇಳಿದ್ರೆ ಮೇ ಬಿ ಜನ ಬರ್ತಾರಾ ಅಂತ. ಸೊ ಅಷ್ಟೇ, ನೋಡೋಣ.
ನಿಮ್ಮ ಗಂಟು ಮೂಟೆ ನಿಮ್ಮ ಪ್ರಥಮ ಹೆರಿಗೆ ಅದು.
ಹೌದು
ಹೌದು.
ಆ ನೋವು ಮತ್ತು ಅದರ ಆಸ್ವಾದ ಮತ್ತು ಅದರ ಒಂದು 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 ಖುಷಿ, ಅದು ಹೇಗಿತ್ತದು?
ಹೌದು, ಹಾಂ, ತುಂಬ ಚೆನ್ನಾಗಿತ್ತು. ಅದರಿಂದ ಹೊರಗೆ ಬರೋಕ್ಕೆ 2 ವರ್ಷ ತಗೊಂಡೆ. ಥ್ಯಾಂಕ್ಫುಲಿ ಕೋವಿಡ್ ಆಗಿ ಒಳಗಡೆ ಬಿಟ್ಬಿಡುತ್ತೆ ನನ್ನ ಮನೆ ಒಳಗೆ ಕೂಡ ಹಾಕಿ. ಸೊ ಸರ್, ಈಗಲೂ ಮೆಸೇಜ್ಗಳು ಬರುತ್ತೆ, ನನಗೆ ನಂಬಕ್ಕಾಗಿಲ್ಲ. ಸೊ ನನಗೆ ಇದಕ್ಕೆ ಮುಂಚೆ the other love story ನಾನು ಮಾಡಿದ ವೆಬ್ ಸೀರೀಸ್ ಕೂಡ ಸಿಕ್ಕಾಪಟ್ಟೆ ರಿಸೆಪ್ಷನ್ ಸಿಕ್ಕಿತ್ತು. ಅದಕ್ಕೂ ಕೋಟಿ ಕೋಟಿ ವ್ಯೂಸ್, ಅವ್ರದ್ದೇ ಒಂದು ಏನೇನೋ ಆಗ್ಬಿಡ್ತು ಸರ್ ಆ ವೆಬ್ ಸೀರೀಸಿಂದ. ಸೊ ಅವರೇ ನಮಗೆ ಅರ್ಧ ದುಡ್ಡು ಕೊಟ್ಟಿದ್ದು ಗಂಟು ಮೂಟೆ ಮಾಡೋದಕ್ಕೆ, ಅಮಯುಕ್ತಿ ಕಟ್ಟೋದಕ್ಕೆ, ಆ ಸೀರೀಸ್ನ ಇಷ್ಟಪಟ್ಟವರು. ಸೊ ನನಗೆ ಅದು ಒಂದು ಧೈರ್ಯ ಕೊಟ್ಟಿತ್ತು. ಸೊ ಗಂಟು ಮೂಟೆ ಆದಮೇಲೆ ಕನ್ನಡದಲ್ಲಿ ರಿಸೆಪ್ಷನ್ ಸಿಕ್ಕಿದ್ದು ಅದು. ಆ್ಯಂಡ್ ಸರ್, ಫೀಚರ್ ಫಿಲ್ಮ್ ಮಾಡಿ ಥಿಯೇಟರ್ ರಿಲೀಸ್ ಮಾಡೋವರೆಗೂ ಯಾರೂ ನಿಮ್ಮನ್ನು ಫಿಲ್ಮ್ ಮೇಕರ್ ಅಂತ ಕನ್ಸಿಡರ್ ಮಾಡಲ್ಲ. ಸೊ ನಾನು ಏನೇನು ಮಾಡಿ ಬಂದಿದ್ರು, ನಾನು ಗಂಟು ಮೂಟೆ ಮಾಡಿದ್ಮೇಲೆ ಜನ ಇವಳು ಡೈರೆಕ್ಷನ್ ಮಾಡ್ತಾಳೆ ಅಂತ. ಅಷ್ಟೊತ್ತಿಗೆ ನಂಗೆ ಆಲ್ರೆಡಿ 10 ವರ್ಷದ ಅನುಭವ ಇದೆ, ಬಟ್ ಕಾಣೋದಿಲ್ಲ. ಸೊ ಗಂಟು ಮೂಟೆ ಆದಮೇಲೆ ಅದೊಂದು, ಮತ್ತು ಸುಮಾರು ಬೇರೆ ಬೇರೆ ರಾಜ್ಯದಿಂದ.
ನೀವು ಆ ಸಿನಿಮಾ ಮಾಡಿದ್ರೆ ಗಂಟು ಮುಟ್ಟೆ ಕಟ್ಟಬೇಕಾಗ್ತಿತ್ತು. ಯಾಕಂದರೆ ನಿಮ್ಮ ಐಡೆಂಟಿಫಿಕೇಶನ್ ಒಂದು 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 ಗುರುತು ಅಂತ ಇಲ್ಲದೇ ಇದ್ದಾಗ ನೀವು ಏನೇ ಪ್ರಯೋಗ ಮಾಡಿದರೂ ಕೂಡ ಅದು ಫಲ ಕೊಡೋದಿಲ್ಲ ಅಂತ.
ಹೌದು, ನಿಜ. ಬಟ್ ಅದು ನನಗೆ ಅದು ಡೆಸ್ಟಿನೇಷನ್ ಅನ್ನಿಸ್ತಿಲ್ಲ, because ನಾನು ಹೊರಟಿದ್ದಿದ್ದೆ ಆ ದಾರಿಯಲ್ಲಿ. ಸೊ ದಾರಿ ಅದೊಂದು ಮೈಲಿಗಲ್ಲು, ಇನ್ನು ಮುಂದೆ ಏನೇನೋ ಮುಂದೆ ಮುಂದೆ ಏನೋ. ಸೊ ಮಾಡಿ ಅದೇ ಥರ ಮತ್ತೆ ಮತ್ತೆ ಮಾಡೋಕ್ಕಾಗಲ್ಲ, ಬೇರೆ ಏನೋ ಮಾಡ್ತೀನಿ, ಅದಕ್ಕೆ ಬೇರೆ ಏನೋ ಆಗಬಹುದು, ಇಷ್ಟಪಡ್ದಿರ ಇರ್ಬೋದು, ಇಷ್ಟಪಡ್ದಿರ ಪಡ್ಲೂಬೋದು, ಯಾರಿಗೆ ಗೊತ್ತು. ಪಡಲೇಬೇಕು ಅನ್ನೋ ಒಂದು ಆಸೆಯಿಂದ ಮಾಡಿದ್ರೆ ಅದು ಮತ್ತೆ ಪ್ರಾಮಾಣಿಕತೆ ಹೊಟ್ಟೋಗುತ್ತೆ. ಸೊ ನಾನು ಅದನ್ನು ಒಳಗಿಂದ ತೆಗಿಬೇಕಿತ್ತು, ಒಂಚೂರು ಕ್ಲೆನ್ಸಿಂಗ್ ಆಗಬೇಕಿತ್ತು. Because ನೋಡಿದವರೆಲ್ಲ ಎಂಥ ಸುಂದರ ಚಿನ್ನು, ಸಖತ್ತಾಗಿತ್ತು ಮೇಡಮ್ ಅದು ಇದು, ನಿಮ್ಮ ಹತ್ರ ಮತ್ತೆ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಮತ್ತೆ ಆಮೇಲೆ 2 ವರ್ಷ ಆದಮೇಲೆ ಮುಂದಿನ ಸಿನಿಮಾ ಯಾವಾಗ, ನೀವು ಬಿಟ್ಬಿಡಿ ಸರ್ ನನ್ನ ಸ್ವಲ್ಪ ದಿವಸ, because ನನಗೆ ಆ ಖಾಲಿತನ ಬೇಕು ತಲೆಯಲ್ಲಿ, ಅವಾಗಷ್ಟೇ ನಾನು ನನ್ನ ಮುಂದಿನ ಪ್ರಯಾಣ ನೋಡ್ಕೊಳಕ್ಕೆ ಸಾಧ್ಯ. ಆ ಗ್ಯಾಪಲ್ಲಿ kenda ಪ್ರೊಡ್ಯೂಸ್ ಮಾಡಿದ್ದು ಅದೆಲ್ಲ ನಂಗೆ ಸುಮಾರು ಹೆಲ್ಪ್ ಮಾಡ್ತು. ಈಗ ಕಥೆಗಳು ರೆಡಿ ಇದ್ದಾವೆ, ಒಂದು ಸ್ಕ್ರಿಪ್ಟ್ ರೆಡಿ ಇದೆ, ಮುಂದಿನ ಇದು ಮುಗಿತಿದ್ದ ಹಾಗೆ ಅದರೊಳಗಡೆ ಹೋಗ್ತೀನಿ. ಸೊ ನಾನು ನನ್ನನ್ನು ನಾನು ತೊಳ್ಕೊತಾ ಇರಬೇಕು, ಮುಂದೆ ಹೋಗ್ತಾ ಇರಬೇಕು, ಅದು ನನ್ನ ಅಪ್ರೋಚ್.
ಸಹದೇವ್, ಕೆಂಡದ ಬಗ್ಗೆ, kenda ಹೇಗೆ ಹುಟ್ಟಿತು ಅಥವಾ ಕೆಂಡದ ಒಟ್ಟು ಆಶಯ ಏನು?
ಎಸ್ ಸರ್,
ನೀವು ಬದುಕಿನ ಬಗ್ಗೆನೂ ಮಾತಾಡ್ತೀರಿ, ಸಾವಿನ ಬಗ್ಗೆ ಮಾತಾಡ್ತೀರಿ, ಬದುಕಿನ ಮಿತಿಗಳ ಬಗ್ಗೆ ಮಾತಾಡ್ತೀರಿ. ಅದರಿಂದ ಒಂದು ಓವರ್ಲ್ಯಾಪ್ ಆಗಬೇಕು ಮತ್ತು ಓವರ್ಕಮ್ ಆಗಬೇಕು ಅಂತಲೂ ಹೇಳುವ ಹಾಗೆ ಕಾಣುತ್ತೆ ನಿಮ್ಮ ಟ್ರೈಲರು.
ಹೌದು
ಒಂದಿಷ್ಟು ಗ್ಲಿಮ್ಸನ್ನು ಕೊಡುತ್ತೆ ಅದು, ಒಂದಿಷ್ಟು, ಹೌದು, ಕಂಡೆನ್ಸ್ಡ್ ಆಗಿ.
ಹೌದು, ಕಂಡೆನ್ಸ್ಡ್. ಹ್ಞೂ
ಬಟ್ ನೀವು ಸಹಜವಾದ ಹೇಳುವಿಕೆಯ ಆಚೆ ಏನೋ ಹೇಳಲಿಕ್ಕೆ ಹೊರಟಿದ್ದೀರಿ ಅನ್ನೋದು ಅರ್ಥ ಆಗುತ್ತೆ.
ಹ್ಞೂ ಹ್ಞೂ
ಗಂಭೀರವಾಗಿ ಈ ಸಿನಿಮಾವನ್ನು ನೋಡಲಿಕ್ಕೆ ಬಹುಶಃ ಅಪೇಕ್ಷಿತರು ಬರಬೇಕು ಅನ್ನುವ ಸೂಚನೆಯನ್ನು ಅದರಲ್ಲಿ ಕೊಟ್ಟಿದ್ದೀರಿ ಅಂತ ಅಂದ್ಕೊಳ್ತೇನೆ ನಾನು.
ಹೌದು ಹೌದು.
ಅದು ನಿಮ್ಮ kenda ಅನ್ನುವ ಹೆಸರಿನಿಂದಲೂ ಆರಂಭ ಆಗುತ್ತೆ. ಸೊ ಹೇಳಿ.
kenda ನಾನು ಒಂದು 10 ವರ್ಷದಿಂದ ಅದನ್ನು ಬರಿತಿದ್ದೀನಿ. ಇದು ಆ್ಯಕ್ಚುಲಿ ನಮ್ಮ NYU thesis script. ಇದು ನಂದು ಫೈನಲ್ ಇಯರ್ ಪ್ರಾಜೆಕ್ಟ್ಗೆ ನಾವು ಸ್ಕ್ರಿಪ್ಟ್ಸು ಇಲ್ಲಾಂದರೆ ಶಾರ್ಟ್ ಫಿಲ್ಮ್ಸು ಸಬ್ಮಿಟ್ ಮಾಡಬೇಕು. ಈ ಒಂದು ಕತೆ ನಾನು 2013 ಶುರು ಮಾಡಿದ್ದು ಬರೆಯೋದಕ್ಕೆ. 2016 ನನ್ನ ಥೀಸಿಸ್ ಅಂತ ನಾನು ಸಬ್ಮಿಟ್ ಮಾಡಿ ಮಾಸ್ಟರ್ಸ್ ಸಿಕ್ತು as a writer director from NYU. So ಇದು ಅಲ್ಲಿಂದ ತುಂಬ ಎವಲ್ಯೂಷನ್ ಆಗಿ ಈಗ ಕೋವಿಡ್ ಮುಂಚೆನೇ ನಾವು ಶೂಟ್ ಮಾಡಬೇಕಿತ್ತು, ಬಟ್ ಆ ಒಂದು 3 ಇಯರ್ಸ್ ಬ್ರೇಕ್ ಆಗಿ ಆಫ್ಟರ್ the 3 years finally ನಮ್ಮ ಒಂದು ರಿಲೀಫ್ ನನಗೆ ಮುಗೀತು ಕತೆ, ಇವಾಗ ಮುಂದೆ ಹೋಗ್ಬೋದಂತ. ಬಟ್ kenda ಒಂದು ರಾಜಕೀಯ ಹಾಗೂ ಸಾಮಾಜಿಕ ಒಂದು ವಿಡಂಬನೆಯ ಒಂದು ಪ್ರಯತ್ನ ನನ್ನ ಕಡೆಯಿಂದ. ಕೇಶವ ಎಂಬ ಪ್ರೊಟ್ಯಾಗನಿಸ್ಟ್, ಅವನ ಹೆಸರು ಕೇಶವ. ಅವನು ಒಬ್ಬ ಕಾರ್ಖಾನೆಯಲ್ಲಿ ಕೆಲಸ ಮಾಡುತ್ತಿರುವ ಒಬ್ಬ ವ್ಯಕ್ತಿಯ ಕತೆ ಇದು. ಅವನ ಜೀವನದಲ್ಲಿ ಏನೇನು ನಡೆಯುತ್ತೆ ಈ ಒಂದು 2 ಅವರ್ಸ್ ಜರ್ನಿಯಲ್ಲಿ ಅದನ್ನು ತೋರಿಸಿದ್ದೀವಿ ನಾವು. ಕ್ಯಾರೆಕ್ಟರ್ ಸ್ಟಡಿ ಅಂತ ಹೇಳ್ತಾರಲ್ಲ ಸರ್, ಆ ಒಂದು ಪ್ರಯತ್ನ ಇದು. ತುಂಬ ಆನೆಸ್ಟಾಗಿ ಒಬ್ಬ ಕ್ಯಾರೆಕ್ಟರ್ ದೃಷ್ಟಿಕೋನದಿಂದ ಕತೆ ನಡೆಯುತ್ತೆ ಇದು. ಪ್ಲಾಟ್ನ ಇಂಟ್ರೆಸ್ಟಿಂಗ್ ಮಾಡೋದಕ್ಕೆ ಎಲಿಮೆಂಟ್ಸ್ ಹಾಕಿಲ್ಲ. ಇವನ ಜರ್ನಿಯಲ್ಲಿ ಏನೇನಾಗುತ್ತೆ, plot equals character, character equals plot, ಆ ಒಂದು ಪ್ರಯತ್ನ ಇದು.
ಅಂದರೆ ಕಥೆಯ ಅಪೇಕ್ಷಿತ ಪಾತ್ರಗಳು ಮಾತ್ರ, ಸನ್ನಿವೇಶಗಳು ಮಾತ್ರ ಕಾಣಿಸ್ಕೊಳ್ತವೆ.
ಹೌದು.
ಎಸ್, ಅಬ್ಸಲ್ಯೂಟ್ಲಿ.
ಅದಕ್ಕೆ ನೀವು ಈ ಥಿಯೇಟರ್ನಲ್ಲಿ ಬಂದಾಗ ಇಂಥವ್ನಿಗೆ ಖುಷಿ ಕೊಡಬೇಕು, ಇಂಥವ್ರನ್ನ ನಾವು ಟಾರ್ಗೆಟ್ ಮಾಡಬೇಕು, ಕ್ಯಾಟ್ರ್ ಮಾಡಬೇಕು, ಆ ಕಾರಣಕ್ಕಾಗಿ ನೀವು ಎಳೆದು ತಂದಿಲ್ಲ ಅಂತ.
ಹಾಂ, ಇಲ್ಲ ಇಲ್ಲ, ಇದು ತುಂಬ ಆನೆಸ್ಟ್. ಇವು ಆ್ಯಕ್ಟರ್ಸು ಕೂಡ ತುಂಬ ರಿಸರ್ಚ್ ಮಾಡಿ ಆ ಪಾತ್ರವನ್ನು ಜೀವಿಸಿದ್ದಾರೆ. ನೀವು ಟ್ರೇಲರಲ್ಲಿ ಚೂರು ನೋಡ್ಬೋದು, ಬಟ್ ಸಿನಿಮಾದಲ್ಲಿ ನಿಮ್ಗಿನ್ನೂ ಗೊತ್ತಾಗುತ್ತೆ ಅವ್ರು ಜೀವಿಸಿದ್ದಾರೆ.
ಟ್ರೈಲರ್, ಹೌದೌದು, ಟ್ರೈಲರ್ಲಿ ಒಬ್ಬ ನಾಯಕ ಅಲ್ಲಲ್ಲಲ್ಲಿ ಒಬ್ಬ ಅಬ್ಸರ್ವರು ಆಗ್ತಾನೆ ಅಲ್ವಾ?
ಹೌದು ಹೌದು. ಅವನು
ಒಬ್ಬ ಹಾಂ,
ಪ್ಯಾಸಿವ್
ಅವನ ಕಣ್ಣಿನ ಮೂಲಕ ನಾವು ಕಥೆ ನೋಡ್ತೀವಿ.
ಕತೆ.
ಅದೇ ನನಗೆ ಅದರ ಆ ಸೂಚನೆಗಳು ಕಂಡವಲ್ಲಿ ಸ್ವಲ್ಪ
ಹೌದು
ಹೌದು
ಅವನು ನೋಟಕ್ಕನೂ ಆಗುತ್ತಾನೆ
ಹೌದು
ಹೌದು.
ಅಲ್ಲಲ್ಲಿ ಅಲ್ಲಲ್ಲಿ,
ಹೌದು.
ಆ್ಯಂಡ್ ಅವನು ಅದರೊಳಗೆ ಆ ಸನ್ನಿವೇಶದ ಭಾಗ ಆಗಿದ್ದಾನ, ಆ ಸನ್ನಿವೇಶದ ಹೊರಗಡೆ ಇದ್ದಾನೆ.
ಮತ್ತು ಹೊರಗಡೆನೂ ನಿಲ್ತಾನೆ.
ಹೊರಗಡೆ ನಿಲ್ತಾನೆ.
ಸೊ
ಅವನ ಕನ್ಫ್ಯೂಷನ್ ಅದು, ಅದನ್ನ ನಾವು ತೋರಿಸಿದೀವಿ. ಅವನ ಸಾಮಾನ್ಯವಾಗಿ ಜನರು ತುಂಬ ಕ್ಲಾರಿಟಿ ಇರೋದಿಲ್ಲ ಜೀವನದಲ್ಲಿ. ಅದು ನಾವು ಹೀರೋಯಿಸಮ್ ಮೂಲಕ ನಾವು ಕ್ಲಾರಿಟಿ ಅಂತ ತೋರಿಸಿ ಕೆಟ್ಟದ್ದು ಮಾಡಿದ್ರು ಅದು ಓಕೆ ಅಂತ ನಾವು ಜಡ್ಜ್ ಮಾಡಿ ಸಿನಿಮಾ ಮಾಡಿಬಿಡ್ತೀವಿ. ಆದರೆ ಕನ್ಫ್ಯೂಷನ್ ನಾವು ತೋರಿಸಿಲ್ಲ ಇನ್ನು ಅಂತ ನನ್ನ ಅಭಿಪ್ರಾಯ.
ಹೌದು.
ತೋರಿಸಿಲ್ವಲ್ಲ, ಅಂದರೆ ಬಂದಿದೆ, ಬಟ್ ಆ ಒಂದು ಝೋನ್ಲಿ ನಾವು ಇನ್ನೂ ಡೆಪ್ತಾಗಿ ಹೋಗಿಲ್ಲ ಅಂತ ನನ್ನ ಅಭಿಪ್ರಾಯ. ಸೊ ಈ ಕೆಂಡ ಅಲ್ಲಿ ನಾವು ಅದನ್ನ ಟ್ರೈ ಮಾಡಿದ್ದೀವಿ.
ಅಂದರೆ ಸರ್, ಅವನು ಯಾವ ವ್ಯವಸ್ಥೆಯಿಂದ ಬರ್ತಾನೆ, ಅವನು ಯಾಕೆ ಈ ಕೆಲವೊಂದು ಡಿಸಿಷನ್ಸ್ನ ತಗೊತಾನೆ, ಯಾಕೆ ಅವನಿಗೆ ಗೊತ್ತಿಲ್ದಿರ ತಗೊಳ್ಳೋದು, ಆ್ಯಂಡ್ ಅವನು ಕೆಲವು ಕ್ಯಾರೆಕ್ಟರ್ಸ್ನ ಮೀಟ್ ಮಾಡ್ತಾನೆ, ಆ ಕ್ಯಾರೆಕ್ಟರ್ಸ್ದು ಕೂಡ ಸ್ಟಡಿ ಇದೆ. ಸೊ ಕ್ಯಾರೆಕ್ಟರ್ ಸ್ಟಡಿ ಅಂದರೆ ಇವನೊಬ್ಬಂದೇ ಅಲ್ಲ, ಸೊ ಅವರೆಲ್ಲರದು.
ಒಬ್ಬರಂದೇ ಅಲ್ಲ.
ಮತ್ತು ಇವನು ಈ ಪ್ರಪಂಚದೊಳಗೆ ಹೋಗ್ತಾನೆ. ಇವಾಗ ಗಲಾಟೆ ಆದಾಗ ಕಲ್ಲು ಹೊಡಿತಾರೆ, ಗಾಜು ಮುರಿತಾರೆ, ಅವು ಅಂತ ಹುಡುಗರು ಏನಕ್ಕೆ ಅವ್ರು ಅದನ್ನು ಮಾಡ್ತಾ ಇದ್ದಾರೆ, ಅವ್ರ ಸಾಮಾಜಿಕ ಬ್ಯಾಕ್ಗ್ರೌಂಡ್ ಏನು, ಅವ್ರಿಗೆ ಅವ್ರ ಕನಸುಗಳು ಎಲ್ಲ ಇರುತ್ತೆ. ಸೊ ನೀವು ಪುಡಿ ರೌಡಿಗಳನ್ನ ನಾವು ಯೂಸ್ ಮಾಡಿದ್ವಿ ತುಂಬ ಕಡೆ. ಪುಡಿ ರೌಡಿಗಳು ಅವರು ರೌಡಿಸಮ್ ಅನ್ನೋ ಥರ ಅವ್ರ ಒಳಗಡೆ ಹೋಗ್ತಿದ್ದ ಹಾಗೆ ಮರ್ಡರರ್ಸ್ ಅಂತ ಅಲ್ಲ. ಕಲ್ಲು ಹೊಡಿಯೋದಕ್ಕೂ ಮರ್ಡರ್ ಮಾಡೋದಕ್ಕೂ ತುಂಬ ಜರ್ನಿ ಇರುತ್ತೆ. ಆ ಜರ್ನಿ ಮಾಡ್ತಾನ ಇವನು, ಮಾಡಲ್ಲ ಅಂದರೆ ಯಾಕೆ, ಏನು ಪ್ರಶ್ನೆಗಳು, ಮಾಡ್ತಾನೆ ಅಂದರೆ ಏನಕ್ಕೆ? Because ಒಬ್ಬ ಮನುಷ್ಯ ನಿಂತ್ಕೊಂಡು 100 ಜನನ ಕೊಂದ್ಬಿಡ್ತಾನೆ ನಮ್ಮ ಕೆಲವು ಸಿನಿಮಾಗಳಲ್ಲಿ. ಅದಾದಮೇಲೆ ಒಂದು ಎಲಿವೇಶನ್ ಶಾಟು, ಅವ್ನು ಮಾಡಿದ್ದೆಲ್ಲ ಸರಿ, ಅವನು
ಅದರದ್ದು ಕಾನ್ಸಿಕ್ವೆನ್ಸ್
ಅಂದರೆ ಅಲ್ಲಿ ಹೌದು, ನೀವು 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 ಅದೇ ಏನು ಒಂದು ನಾವು ಯಾವುದನ್ನು ತೋರಿಸ್ತೇವೋ ಅದರ ಜಸ್ಟಿಫಿಕೇಷನ್ ಮಾಡಲಿಕ್ಕೆ ಕತೆ ಹೇಳುವ ಕೆಲಸ.
ಕತೆ.
ಹೌದು
ಎಕ್ಸಾಕ್ಟ್ಲಿ, ಹೌದು. ಅದು ಇವಾಗ ಹೀರೋ 100 ಜನ ಕೊಲೆ ಮಾಡಿ ಅವ್ರ ಮಕ್ಕಳಿರಲ್ವಾ, ಅವ್ರಿಗೆ ತಂದೆ ತಾಯಿ ಇಲ್ವಾ, ಅವ್ನು ಸತ್ತವನು, ಆ ಜೀವಕ್ಕೆ ಏನು ರೆಸ್ಪೆಕ್ಟ್ ಇಲ್ವಾ? ನಾವು ಆ ಸ್ಕೂಲ್ ಆಫ್ ಥಾಟಿಂದ ಈ
ಹಾಂ, ಅದರ ಸೋಷಿಯಲ್ ಇಂಪ್ಯಾಕ್ಟ್ ಬಗ್ಗೆ ನಾವು ಮಾತಾಡೋಣ.
ಸರ್, ನಾವುಗಳು ಒಂದ್ಸತಿ ಅಂದರೆ ಇವಾಗ ವೆಜಿಟೇರಿಯನ್ ತಿನ್ನೋರು, ನಾನ್ ವೆಜಿಟೇರಿಯನ್ ತಿನ್ನೋರು, ಇದು ಡಿಸ್ಕಷನ್ಸ್ ನಡೀತಾ ಇರುತ್ತೆ. ಅಥವಾ ನಾನು ಸೊಳ್ಳೆ ಸಾಯಿಸ್ಬಿಟ್ರೆ ನಾನು ಒಂದು 10 ನಿಮಿಷ ಯೋಚನೆ ಮಾಡ್ತೀನಿ ಸರ್, ಥೂ ಆ ಒಂದು ಅದಕ್ಕೂ ಒಂದು ಜೀವ ಅಲ್ವಾ, ಬಿಟ್ಟು ಆ ಜೀವ ನನಗೆ ರೋಗ ಕೊಡುತ್ತೆ, ಅದಕ್ಕೆ ನಾನು ಸಾಯಿಸ್ತೀನಿ. ಸೊ ಇದೇ ಮಟ್ಟದಲ್ಲಿ ಮನುಷ್ಯ ಇದ್ದಾನ, ಇನ್ನೊಬ್ಬನ ಅವ್ನು ಯಾಕೆ ಕೊಲ್ತಾ ಇದ್ದಾನೆ, ಅವನಿಂದ ನನಗೇನೋ ಪ್ರಾಬ್ಲಮ್ ಇದೆ ಅಂತ. ಸೊ ನಾವು ಹಂಗಾರೆ ಪ್ರಾಣಿಗಳಿಂದ ಬೆಳೆದೇ ಇಲ್ವಾ? ಪ್ರಾಣಿಯಿಂದ ಮನುಷ್ಯಂಗೆ ಒಂದು ಜರ್ನಿ ಆಗಿದೆ. ಮನುಷ್ಯ ಅನ್ನೋದೇನು, ಮನುಷ್ಯತ್ವ ಅನ್ನೋದೇನು? ಸೊ ಅಲ್ಲಿ ಬಂದಮೇಲೆ ಅವನಿಂದ ಏನೋ ಆಯಿತು ಅಂದರೆ ಅದು ಅವನು ಏನು ಮಾಡಲ್ವಾ? ಅವ್ನು ವಾಪಸ್ ಮನೆಗೆ ಹೋಗಿ ಮಲ್ಕೊಂಡು ನಿದ್ದೆ ಮಾಡ್ಬಿಡ್ತಾನ?
ಅಲ್ಲ, ನನಗೂ ಈ ಪ್ರಶ್ನೆ ತುಂಬ ಸಾರಿ ಕಾಡೋದು. ಮನುಷ್ಯ ಮನುಷ್ಯನನ್ನು ಕೊಲ್ಲೋದಿದೆಯಲ್ಲ, ಅದು ಅರ್ಥವಾಗದೇ ಇದ್ದ ಪ್ರಶ್ನೆ ಅಂತ. ಆ ಕೊಂದ ಮೇಲಿನ ಪರಿಸ್ಥಿತಿ ಏನು,
ಹೌದು ಹೌದು.
ಏನು?
ಅವನ ಮಾನಸಿಕ ಸ್ಥಿತಿ ಏನು?
ಹೌದು,
ಜೈಲಲ್ಲಿ ಕೂತ್ಕೊಂಡಿರ್ತಾನಲ್ಲ, ಆ ಜೈಲಲ್ಲಿ ಕೂತಾಗ ಅವನ ಮನಸ್ಸಿನೊಳಗೆ ಹಾಗಾದ್ರೆ ಏನು ಬ್ಲ್ಯಾಂಕ್ ಆಗಿರುತ್ತಾ, ಏನು ನಡೀತಾ ಇಲ್ವಾ?
ಎಕ್ಸಾಕ್ಟ್ಲಿ ಸರ್. ನಾನು ರೀಸೆಂಟ್ಲಿ ಒಂದು ಮೂವಿ ನೋಡಿದೆ, ಪ್ಯಾಪಿಯಾನ್ ಅಂತ.
ಓಹ್,
ತುಂಬ ಕ್ಲಾಸಿಕ್ ಅದು ಮೂವಿ, ಫ್ರೆಂಚ್ ನಾವೆಲ್ಲು, ಅದನ್ನು ಮೂವಿ ಮಾಡಿರೋದು. ನಾನು ರೀಸೆಂಟ್ ವರ್ಷನ್ ನೋಡಿದೆ. ಅದ್ರೊಳಗೆ ಒಂದು ಕ್ಯಾರೆಕ್ಟರು, ಇಡೀ ಕಥೆ ರಿಯಲ್ ಸ್ಟೋರಿ ಬೇಸ್ಡ್ ಅದು. ಸೊ ಆಗ ವರ್ಲ್ಡ್ ವಾರ್ ಟೈಮಲ್ಲಿ ಅಥವಾ ಅದಕ್ಕೂ ಮುಂಚೆ ಯಾವಾಗಲೂ ಫ್ರೆಂಚ್ನವರು ಇವಾಗ ಪಿಕ್ ಪಾಕೆಟ್ ಮಾಡಿದವರು ಅಥವಾ ಮರ್ಡರ್ ಮಾಡಿ ಏನೋ ಸಿಗಾಕೊಂಡವ್ರನ್ನೆಲ್ಲ ಅವರು ಅವ್ರದ್ದು ಇವಾಗ ಹೆಂಗೆ ಬ್ರಿಟಿಷ್ ಟೈಮಲ್ಲಿ ಆಸ್ಟ್ರೇಲಿಯಾ ಕಳ್ಸೋರು ಅಥವಾ ಅಂಡಮಾನ್ ಕಳ್ಸೋರು, ಆ ಥರ ಅವರು ಅವ್ರದ್ದು ಒಂದು ಬ್ರೆಜಿಲ್ ಹತ್ರನೋ ಎಲ್ಲೋ, I think South America ಹತ್ರ ಎಲ್ಲೋ ಒಂದು ದ್ವೀಪಕ್ಕೆ ಕಳಿಸ್ಬಿಡೋರು, ಅಲ್ಲಿ ಜೈಲು. ಪ್ಯಾಪಿಯಾನ್ ಅನ್ನೋ ಕ್ಯಾರೆಕ್ಟರು, ಅವನ ಜೊತೆ ಇನ್ನೊಬ್ಬ ಬರ್ತಾನೆ ಅವನು, ಅವರೆಲ್ಲ ಅಲ್ಲಿಂದ ತಪ್ಪಿಸ್ಕೊಂಡು ಬರೋ ಜರ್ನಿ ಇದು. ಕಥೆ ಏನೇನೇನೇನೋ ಆಗುತ್ತೆ ಸರ್. ಕಡೆಯಲ್ಲಿ ಅವನು ಪಕ್ಕದಲ್ಲಿರ್ತಾನೆ, ಅವನೊಬ್ಬ ಫೈನಾನ್ಷಿಯಲ್ ಫ್ರಾಡ್ ಮಾಡಿ ಸಿಗಾಕೊಂಡಿರ್ತಾನೆ ಅವನು. ಆ ಬರ್ತಿರ್ತಾರೆ, ಸಿಗಾಕೋತಾರೆ, ಮತ್ತೆ ಅವ್ರನ್ನ ಕತ್ಲೆ ಕೋಣೆಗೆ ಹಾಕ್ತಾರೆ ಆ ಥರ. ಬಟ್ ಪ್ರಯತ್ನ ಬಿಡಲ್ಲ, ಎಷ್ಟೋ 10 ವರ್ಷನೋ ಪ್ರಯತ್ನ ಮಾಡಿ ಫೈನಲ್ ಆಗಿ ಮತ್ತೆ ಹೊರಗೆ ಹೋಗೋದಕ್ಕೆ ಏನೋ ಹುಡುಕ್ತಾರೆ. ಇಡೀ ಜರ್ನಿ ಒಂದು ಕನ್ಸಿಸ್ಟೆಂಟಾಗಿ ಟ್ರೈ ಮಾಡೋದೆ. ಆ ಮೂರನೇ ಸತಿ ಓಡೋಗೋದಕ್ಕೆ ಪ್ಲ್ಯಾನ್ ಮಾಡ್ತಿರ್ಬೇಕಾದ್ರೆ ಇವನು ಫೈನಾನ್ಷಿಯಲ್ ಫ್ರಾಡ್ ಮಾಡೋನು ನಾನು ಬರಲ್ಲ ಅಂತಾನೆ. Because ಎರಡನೇ ಸತಿ ಓಡ್ ಹೋಗೋಕೆ ಹೋಗ್ಬೇಕಾದ್ರೆ ಒಂದು ಬೋಟಲ್ಲಿ 4 ಜನ ಓಡೋಗ್ತಾ ಇರ್ತಾರೆ. ಆ ಬೋಟು ವೆಯ್ಟ್ ತಡೆಯೋಕ್ಕಾಗ್ದರೆ ಹಿಂಗೆ ಹಿಂಗೆ ಆಗ್ತಾ ಇರತ್ತೆ. ನಮ್ಮಲ್ಲಿ 4ಅಲ್ಲಿ ಒಬ್ಬ ಹೋಗಬೇಕು ಅಂತ, ಅದರೊಳಗೆ ಒಬ್ಬ ನೀನು ಇವನ್ನ ಕಳ್ಸಾನೆ, ಇವನ್ ಏನು ಪ್ರಯೋಜನ ಇಲ್ಲ, ಇವನ್ ದುಡ್ಡೇ ನೀವೇ ನಮಗೆ ಬೇಕಿದ್ದಿದ್ದು, ಇವ್ನ ದುಡ್ಡು ನಾವು ತೊಗೊಂಡಾಯ್ತು, ಇವನ್ ಸಾಯಿಸ್ಬಿಡೋಣ, ಹಾಗೆಲ್ಲ ಆಗ್ತಿರ್ಬೇಕಾದ್ರೆ ಆ ಕೋಪದಲ್ಲಿ ಅವನು ಇವನ್ನ ಸಾಯಿಸ್ಬಿಟ್ಟಿರ್ತಾನೆ.
ಅವನು ಮೂರನೇ ಸತಿ ಓಡೋಗೋ ಪ್ರಯತ್ನ ಆಗೋಷ್ಟ್ರಲ್ಲಿ 4 ವರ್ಷ ಕಳೆದಿರುತ್ತೆ. ಕತ್ತಲೆ ಕೋಣೆಗೆ ಹೋಗಿ ವಾಪಸ್ ಮತ್ತೆ ಓಡೋಕೆ ಪ್ಲ್ಯಾನ್ ಮಾಡ್ತಿರ್ಬೇಕಾದ್ರೆ ಅವನು ಹೇಳ್ತಾನೆ ನಾನು ಬರಲ್ಲ ಅಂತ. ಯಾಕೆಂದ್ರೆ ನಾನು I belong here. ಅವಾಗ ನಾನು ಏನು ತಪ್ಪು ಮಾಡಿರಲಿಲ್ಲ, ಓಡೋಗ್ತಾ ಇದ್ದೆ. ಇವಾಗ I belong here because I have done something. ಏನು ಬ್ಯೂಟಿಫುಲ್ ಮೊಮೆಂಟ್ ಸರ್ ಅದು. ನನಗೆ ಕಣ್ಣಲ್ಲಿ ನೀರು ಬಂತು, because ಇದೇ ಅಲ್ವಾ ಸರ್ ನಾವು ಹುಡುಕೋದು. ಇದು ಅವನಲ್ಲಿ ಏನೋ ಆಗಬೇಕು, ಅದು ನನಗೆ ಟಚ್ ಆಗಬೇಕು. 100 ವರ್ಷ, ಆಮೇಲೆ 60 ವರ್ಷ ಹಳೆ ಕತೆ ಇದು, ಇನ್ನೂ ಏನೋ ಮಾಡತ್ತೆ ಅಂದರೆ ಇಷ್ಟೇ ಸರ್ ಹುಡುಕೋದು. ಸೊ ನಾವು ನಮ್ಮ ಕತೆಗಳ ಮೂಲಕ ಆ ಥರ ಏನಾದ್ರು ಹೇಳ್ಬೋದಾ, ಯಾರಿಗೋ ಏನಾದ್ರು ಅದರಿಂದ ಆಗ್ಬೋದಾ, ಆ ಒಂದು.